ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯುವ ಪ್ರತಿಯೊಂದು ಚಟುವಟಿಕೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಪರಿಸರ ಅಸಮತೋಲನಕ್ಕೆ ಕಾರಣವಾಗುತ್ತಿದ್ದು, ಇದಕ್ಕೆ ಮನುಷ್ಯನ ಅಪರಿಮಿತ ಆಸೆಗಳೇ ಕಾರಣ. ಏಕೆಂದರೆ ಭೂಮಿ ತಾಯಿ ನಮ್ಮ ಅವಶ್ಯಕತೆಗಳನ್ನು ಪೂರೈಸಬಲ್ಲಳೆ ಹೊರತು ದುರಾಸೆಗಳನ್ನಲ್ಲ. ವಿಷಮುಕ್ತ ಅನ್ನ, ಪ್ರದೂಷಣ ಮುಕ್ತ ನೀರು, ಗಾಳಿ, ಪರ್ಯಾವರಣ ಮತ್ತು ಸುಖವಾದ ಆನಂದದಾಯಕ ಮತ್ತು ಸ್ನೇಹಪ್ರಿಯ ಜೀವನವನ್ನು ಹೊಂದುವುದು ಭೂಮಿಯ ಮೇಲಣ ಪ್ರತಿಯೊಂದು ಜೀವಿಯ ನಿಸರ್ಗದತ್ತವಾದ ಹಕ್ಕಾಗಿದ್ದರೂ ಪರಿಸ್ಥಿತಿ ನಮ್ಮ ಕೈಮೀರಿ ಹೋಗಿದೆ. ಪರಿಸರಕ್ಕೆ ಹೊಂದಿಕೊಂಡಿರುವ ನಮ್ಮ ಕೃಷಿ ವ್ಯವಸ್ಥೆಯು ಕೂಡ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವ ಮಟ್ಟಕ್ಕೆ ತಲುಪುತ್ತಿದ್ದು, ಜನರು ಕೃಷಿಯಿಂದ ಆದಾಯವೇ ಇಲ್ಲ, ಭವಿಷ್ಯವೇ ಇಲ್ಲ ಎಂಬ ತೀರ್ಮಾನಕ್ಕೆ ಬರುತ್ತಿದ್ದು, ಬೇರೆ ಆದಾಯದ ಮೂಲವನ್ನು ಹುಡುಕುವಂತಾಗಿದೆ. ಅದರಲ್ಲಿ ಒಣಭೂಮಿ ಅಥವಾ ಮಳೆಯಾಶ್ರಿತ ಭೂಮಿಯನ್ನು ಹೊಂದಿರುವ ರೈತರು ತನ್ನ ಅಗತ್ಯತೆಗಳನ್ನು ಕೂಡ ಪೂರೈಸಿಕೊಳ್ಳಲು ವಿಫಲರಾಗಿದ್ದು, ಅದರಿಂದ ಹೊರಬರುವ ನಿರ್ಧಾರ ಮಾಡುತ್ತಿದ್ದಾರೆ. ಇದಕ್ಕೆ ಮಳೆಯಲ್ಲಾಗುತ್ತಿರುವ ಏರುಪೇರು, ಹವಾಮಾನದಲ್ಲಾಗುತ್ತಿರುವ ಬದಲಾವಣೆ, ಮಣ್ಣಿನ ಫಲವತ್ತತೆಯಲ್ಲಿನ ನಾಶ, ವಿಪರೀತ ಖರ್ಚು, ಅಭದ್ರತೆ, ಕೀಟ ಹಾವಳಿ, ಅನಾರೋಗ್ಯ ಮುಂತಾದ ಕಾರಣಗಳು ಪ್ರಮುಖವಾಗಿದೆ. ಪರಿಸ್ಥಿತಿ ಹೀಗಿರುವಾಗ ದೇಶದ ಬೆನ್ನೆಲುಬಾಗಿರುವ ರೈತನಿಗೆ ನೆರವಾಗಲು ಹಾಗೂ ನಮ್ಮ ಭವಿಷ್ಯದ ಜನಾಂಗವನ್ನು ಬದುಕಲು ಬಿಡಲು ಸುಸ್ಥಿರ ಬೇಸಾಯ ಪದ್ಧತಿಯನ್ನು ಅಳವಡಿಸಿಕೊಳ್ಳುವ ಕುರಿತು ಈ ವಿಡಿಯೋ. ಹೌದು, ಇವತ್ತು ನಾವು ಮಾತನಾಡುತ್ತಿರುವುದು ಒಣ ಬೇಸಾಯ ಮಾಡುವ ಮಳೆಯಾಶ್ರಿತ ಭೂಮಿ ಹೊಂದಿರುವ ರೈತರ ಬೆಳೆಯು ನೆಲಗಡಲೆಯಲ್ಲಿ ಸುಸ್ಥಿರ ಬೇಸಾಯ ಪದ್ಧತಿ ಕುರಿತು. ಏನಿದು ಸುಸ್ಥಿರ ಬೇಸಾಯ ಪದ್ಧತಿ ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. ನೈಸರ್ಗಿಕ ಸಂಪನ್ಮೂಲಗಳನ್ನು ಸಂರಕ್ಷಿಸಿಕೊಂಡು ಅಭಿವೃದ್ಧಿ ಮಾಡಿ ಕೃಷಿ ಚಟುವಟಿಕೆಗೆ ಬಳಸಿಕೊಳ್ಳುವ ಮುಖಾಂತರ ಕೃಷಿ ಸುತ್ತಲೂ ಮಾನವನಿಗೆ ಅಗತ್ಯವಿರುವ ಅಗತ್ಯತೆಗಳನ್ನು ತಲೆಮಾರಿನಿಂದ ತಲೆಮಾರಿಗೆ ಸಮಾನವಾಗಿ ಸಿಗುವಂತೆ ಮಾಡುವುದೇ ಸುಸ್ಥಿರ ಬೇಸಾಯ ಕ್ರಮವಾಗಿದೆ. 2023-24ರ ಅಂದಾಜಿನ ಪ್ರಕಾರ ಕೃಷಿ ಇಲಾಖೆ ಹೇಳುವಂತೆ ಭಾರತದಲ್ಲಿ ಸುಮಾರು 48.80 ಲಕ್ಷ ಹೆಕ್ಟೇರ್ ಪ್ರದೇಶಗಳಲ್ಲಿ ನೆಲಗಡಲೆ ಅಥವಾ GroundNut ಅನ್ನು ಬೆಳೆಯಲಾಗುತ್ತಿದೆ. ಅಂತೆಯೇ ಕರ್ನಾಟಕದಲ್ಲಿ ಕೂಡ ಸುಮಾರು 3.20 ಲಕ್ಷ ಹೆಕ್ಟೇರ್ ಪ್ರದೇಶಗಳಲ್ಲಿ ರೈತರು ನೆಲಗಡಲೆ ಬೆಳೆಯುತ್ತಿದ್ದಾರೆ. ಈಗ ನೆಲಗಡಲೆ ಬೆಳೆಯುವ ಪ್ರತಿಯೊಬ್ಬ ರೈತರು ನೋಡಲೇಬೇಕಾದ ಈ ವಿಡಿಯೋ ಬದಲಾವಣೆಯ ನಿರೀಕ್ಷೆಯೊಂದಿಗೆ ಮಾಡಲಾಗುತ್ತಿದೆ. ಸುಸ್ಥಿರ ಬೇಸಾಯ ಕೃಷಿಯು ದೀರ್ಘಾವಧಿಯ ಕೃಷಿ ಉತ್ಪಾದನೆಯಲ್ಲಿ ಗಣನೀಯ ಹೆಚ್ಚಳವಾಗುವುದು. ಅಂದರೆ ಪದ್ಧತಿಗಳನ್ನು ಅಳವಡಿಸಿಕೊಂಡು ಮೊದಲನೇ ವರ್ಷ ಅಲ್ಪ ವ್ಯತ್ಯಾಸ ಕಂಡರೂ ಕಾಲಕ್ರಮೇಣ ಪೂರ್ಣ ಅಭಿವೃದ್ಧಿ ಸಾಧ್ಯ. ನೈಸರ್ಗಿಕ ಸಂಪನ್ಮೂಲಗಳ ತಳಹದಿಗೆ ಹಾಗೂ ಹೊಂದಿಕೊಂಡಿರುವ ಪರಿಸರ ವ್ಯವಸ್ಥೆಯ ಮೇಲಾಗುವ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡುವುದು ಅಥವಾ ತಪ್ಪಿಸುವುದು, ಜೊತೆಗೆ ಅಭಿವೃದ್ಧಿ ಮಾಡುವುದು. ಕೃಷಿಯಲ್ಲಿ ಕಡಿಮೆ ರಾಸಾಯನಿಕ ಗೊಬ್ಬರಗಳ ಬಳಕೆಯಿಂದ ಖರ್ಚಿನಲ್ಲಿ ಉಳಿತಾಯವಾಗುವುದು ಹಾಗೂ ಉತ್ತಮ ಮಣ್ಣಿನ ಆರೋಗ್ಯ. ಭವಿಷ್ಯದ ದೃಷ್ಟಿಯಿಂದ ಹಾಗೂ ಆದಾಯದ ದೃಷ್ಟಿಯಿಂದ ಬಹಳಷ್ಟು ಬದಲಾವಣೆ ಸಾಧ್ಯ. ರೈತರಿಗೆ ಆದಾಯ ಹೆಚ್ಚಾಗುವುದರ ಜೊತೆಗೆ ಹಣಕಾಸೇತರ ಲಾಭ ಅಸಂಖ್ಯಾತ. ಹವಾಮಾನ ವೈಪರೀತ್ಯಗಳು ಹಾಗೂ ಮಾರುಕಟ್ಟೆಗೆ ಸಂಬಂಧಿಸಿದ ಅಸ್ಥಿರತೆಗಳಿಗೆ ಸರಳವಾಗಿ ಹೊಂದಿಕೊಳ್ಳುವ ಈ ಬೇಸಾಯ ಪದ್ಧತಿಯ ಅವಶ್ಯಕತೆ ಇದೆ. ಸುಸ್ಥಿರ ಬೇಸಾಯ ಕ್ರಮದಲ್ಲಿ ಈ ಕೆಳಗಿನ ಮೂಲಭೂತ ತತ್ವಾದರ್ಶಗಳನ್ನು ಹೊಂದಿರುತ್ತದೆ. ನಮ್ಮಲ್ಲೇ ಲಭ್ಯವಿರುವ ಸಂಪನ್ಮೂಲಗಳ ಬಳಕೆ, ಅಂದರೆ ಬಾಹ್ಯ ವ್ಯಕ್ತಿ ಅಥವಾ ಸಂಸ್ಥೆಯ ಮೇಲೆ ಅವಲಂಬನೆಯಾಗಬೇಕಾಗಿಲ್ಲ. ನವೀಕರಿಸಲಾಗದ ಸಂಪನ್ಮೂಲಗಳ ಕಡಿಮೆ ಬಳಕೆ, ಕೃಷಿ ಕಾರ್ಮಿಕರ, ಸ್ಥಳೀಯ ಸಮುದಾಯಗಳು ಹಾಗೂ ಸಮಾಜದ ಆರೋಗ್ಯ ರಕ್ಷಣೆ ಹಾಗೂ ಭದ್ರತೆ, ಪರಿಸರ ಹಾಗೂ ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆ ಹಾಗೂ ಅಭಿವೃದ್ಧಿ, ಕೃಷಿ ಚಟುವಟಿಕೆಗಳ ಆರ್ಥಿಕ ಅಭಿವೃದ್ಧಿ, ಸಮುದಾಯದ ನಿರಂತರ ಅಭಿವೃದ್ಧಿಗೆ ಅನುಕೂಲವಾಗಿ ಉತ್ಪಾದನೆಯನ್ನು ಹೆಚ್ಚಿಸಲು ಸಾಕಷ್ಟು ಆರ್ಥಿಕ ಪ್ರತಿಫಲ, ಉತ್ತಮ ಗುಣಮಟ್ಟದ ಹಾಗೂ ಭದ್ರತೆಯ ಆಹಾರ ಒದಗಿಸುವಿಕೆ, ಸ್ಥಳೀಯ ಸಾಮರ್ಥ್ಯ ಹಾಗೂ ಸ್ಥಿತಿಗತಿಗೆ ಹೊಂದಿಕೊಳ್ಳುವ ವ್ಯವಸ್ಥೆ, ಪದ್ಧತಿ, ಜ್ಞಾನ ಹಾಗೂ ಕೌಶಲ್ಯಗಳ ಅಭಿವೃದ್ಧಿಗೆ ಉತ್ತೇಜನ. ಹೀಗೆ ರೈತರಿಗೆ ಆದಾಯ ಹೆಚ್ಚಾಗಲು, ಖರ್ಚನ್ನು ಕಡಿಮೆ ಮಾಡಲು, ಇಳುವರಿಯನ್ನು ಹೆಚ್ಚಿಸಲು, ವಿಷಮುಕ್ತ ಆಹಾರವನ್ನು ಪಡೆಯಲು ಹಾಗೂ ನಮ್ಮ ಭವಿಷ್ಯದ ಜನಾಂಗವನ್ನು ಬದುಕಲು ಬಿಡಲು ಪ್ರತಿಯೊಬ್ಬ ನೆಲಗಡಲೆ ಬೆಳೆಯುವ ರೈತರು ಹಾಗೂ ಇತರ ಸಂಸ್ಥೆಗಳು ಈ ಕೆಳಗಿನ ಕ್ರಮಗಳನ್ನು ಅಳವಡಿಸಿಕೊಳ್ಳಬೇಕು. ಮಣ್ಣು ಮತ್ತು ತೇವಾಂಶ ಸಂರಕ್ಷಣಾ ಪದ್ಧತಿಗಳು. ಈ ಪದ್ಧತಿಯಡಿ ರೈತರು ಮಣ್ಣಿನ ಸಾರ ಸಂರಕ್ಷಣೆ, ಬೆಳೆ ನಿರ್ವಹಣಾ ಪದ್ಧತಿಗಳು, ಸಹಕಾರಿ ಜೀವನಾಧಾರ ಚಟುವಟಿಕೆ, ಮಣ್ಣಿನಲ್ಲಿರುವ ಅಪಾಯಕಾರಿ ಕೀಟಗಳನ್ನು ನಾಶ ಮಾಡಲು ಹಾಗೂ ಬಿದ್ದ ಮಳೆ ನೀರನ್ನು ಭೂಮಿಯಲ್ಲೇ ಇಂಗಿಸಿಕೊಳ್ಳಲು ಸಹಕಾರಿಯಾಗಿ ಈ ಹಿಂದೆ ನಮ್ಮ ಪೂರ್ವಜರು ಮಾಡುತ್ತಿದ್ದ
ಸುಸ್ಥಿರ ಬೇಸಾಯ ಕೃಷಿಯು ಹಲವು ಪದ್ಧತಿಗಳನ್ನೊಳಗೊಂಡ ಒಂದು ಬೇಸಾಯ ಕ್ರಮವಾಗಿದ್ದು ಈ ಕೆಳಗಿನ ಅಂಶಗಳನ್ನು ಪುಷ್ಟೀಕರಿಸುತ್ತದೆ. 1. ಕೃಷಿ ಉತ್ಪನ್ನಗಳ ಆರ್ಥಿಕ ಅಭಿವೃದ್ಧಿ, ನೈಸರ್ಗಿಕ ಸಂಪನ್ಮೂಲಗಳ ಅಭಿವೃದ್ಧಿ, ಪರಿಸರದ ವ್ಯವಸ್ಥೆಯ ಮೇಲೆ ಧನಾತ್ಮಕ ಪ್ರಭಾವ. ಸುಸ್ಥಿರ ಬೇಸಾಯ ಕ್ರಮದ ಮೂಲಭೂತ ತತ್ವಾದರ್ಶಗಳು ಈ ಕೆಳಕಂಡಂತಿವೆ.
ಪೂರ್ವಜರು ಮಾಡುತ್ತಿದ್ದ ಮಾಗಿ ಉಳುಮೆ, ಬೇಸಿಗೆ ಉಳುಮೆ ಅಥವಾ ಆಳವಾದ ಉಳುಮೆಯನ್ನು ಪ್ರತಿಯೊಬ್ಬ ಒಣಭೂಮಿ ರೈತರು ಮಾಡಲೇಬೇಕು.
ಬದುಗಳ ನಿರ್ಮಾಣ.
ಭೂ ಸವಕಳಿಯಿಂದ ಫಲವತ್ತಾದ ಮಣ್ಣಿನ ಸವಕಳಿಯನ್ನು ತಪ್ಪಿಸಲು ಹಾಗೂ ಜಮೀನಿನಲ್ಲಿ ಬೀಳುವ ಮಳೆ ನೀರನ್ನು ಇಂಗಿಸಿಕೊಂಡು ತೇವಾಂಶವನ್ನು ಹೆಚ್ಚಿಸಿಕೊಳ್ಳಲು ಪ್ರತಿಯೊಬ್ಬ ಒಣಭೂಮಿ ರೈತನು ಬದುಗಳನ್ನು ನಿರ್ಮಿಸಿಕೊಳ್ಳುವುದು. ಅದಕ್ಕೆ ನಿಮ್ಮ ಪೂರ್ವಜರು ಹೇಳುತ್ತಿದ್ದುದು ಒಡ್ಡಿಲ್ಲದ ಹೊಲ ಗೊಡ್ಡು ಎಮ್ಮೆ ಇದ್ದಂತೆ ಎಂದು.
ಇಳಿಜಾರಿಗೆ ಅಡ್ಡಲಾಗಿ ಜಮೀನಿನ ಉಳುಮೆ.
ಮಣ್ಣು ಮತ್ತು ನೀರಿನ ಸಂರಕ್ಷಣಾ ದೃಷ್ಟಿಯಿಂದ ಇಳಿಜಾರಿಗೆ ಜಮೀನಿನ ಉಳುಮೆ ಮಾಡಬೇಕು.
ಅಡ್ಡವಾಗಿ
ಆ ಮೂಲಕ ಹೆಚ್ಚು ಬದಲಾವಣೆ ಸಾಧ್ಯ. ಬರದ ಪರಿಸ್ಥಿತಿಗೆ ಹೊಂದಿಕೊಳ್ಳಲು ಕೃಷಿ ಹೊಂಡ ನಿರ್ಮಾಣ ಮಾಡಿಕೊಳ್ಳುವುದು. ಬರದ ಪರಿಸ್ಥಿತಿಯೊಂದಿಗೆ ಹೊಂದಿಕೊಂಡು ಮಳೆ ನೀರನ್ನು ಸಂಗ್ರಹಿಸಿಕೊಂಡು ಬೆಳೆಯನ್ನು ಬೆಳೆಯಲು ಸಹಕಾರಿಯಾಗಿ ಕೃಷಿ ಹೊಂಡವನ್ನು ನಿರ್ಮಿಸಿಕೊಳ್ಳುವುದು.
ಎಕರೆಗೆ 4 ಟನ್ ಕೊಟ್ಟಿಗೆ ಗೊಬ್ಬರ ಬಳಸುವುದು.
ಮಣ್ಣಿನ ಸಾರ ಸಂರಕ್ಷಣೆಗಾಗಿ ಹೆಚ್ಚಿನ ಇಳುವರಿ ಪಡೆಯಲು ಎಕರೆಗೆ 4 ಟನ್ ಕೊಟ್ಟಿಗೆ ಗೊಬ್ಬರವನ್ನು ತಪ್ಪದೆ ಸೇರಿಸುವುದು.
ಜಮೀನಿಗೆ ಕೆರೆ ಹೂಳು ಬಳಸುವುದು.
ಮಣ್ಣಿನ ಸಾರ ಅಭಿವೃದ್ಧಿಗಾಗಿಯೇ ನಮ್ಮ ಪೂರ್ವಜರು ಮಾಡುತ್ತಿದ್ದ ಹಾಗೆ ಜಮೀನಿಗೆ ಕೆರೆಯ ಹೂಳನ್ನು ಬಳಸುವುದು. ಕುರಿ ಹಿಕ್ಕೆ ಅಥವಾ ಕೋಳಿ ಗೊಬ್ಬರವನ್ನು ಬಳಸುವುದು. ಲಭ್ಯವಿರುವ ಕುರಿ ಗೊಬ್ಬರ ಹಾಗೂ ಕೋಳಿ ಗೊಬ್ಬರವನ್ನು ಬಳಸುವುದು.
ಬೀಜೋಪಚಾರ ಮಾಡಿ.
ಜೈವಿಕ ಗೊಬ್ಬರಗಳಾದ ಟೈಕೋಡರ್ಮಾ 500 ಗ್ರಾಂ, ಪಾಸ್ಬೋಬ್ಯಾಕ್ಟೀರಿಯಾ 500 ಗ್ರಾಂ ಹಾಗೂ 500 ಗ್ರಾಂ ಅನ್ನು ಬಳಸಿಕೊಂಡು ತಣ್ಣನೆಯ ಬೆಲ್ಲದ ದ್ರಾವಣದಲ್ಲಿ ಮಿಶ್ರಣ ಮಾಡಿ ನೆಲಗಡಲೆ ಬೀಜವನ್ನು ಬೀಜೋಪಚಾರ ಅಥವಾ ಸೀಡ್ ಟ್ರೀಟ್ಮೆಂಟ್ ಮಾಡಿ ನೆರಳಲ್ಲಿ ಒಣಗಿಸಿ ಬಿತ್ತನೆ ಮಾಡುವುದು.
ರೈಸೋಬಿಯಂ
ಆ ಮೂಲಕ ಸಾಕಷ್ಟು ರೋಗಗಳು ಬರುವುದನ್ನು ತಪ್ಪಿಸಿ ಸಸಿ ಆರೋಗ್ಯವಾಗಿ ಬೆಳೆಯಲು ಅನುಕೂಲವಾಗುವುದು. ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆದು ಆವಾಗ ಫಲಿತಾಂಶ ಖಂಡಿತ ನಿಮ್ಮ ಪರವಾಗಿ ಬರುವುದು.
ಪಕ್ಕ ಮಾಡಿಸಬೇಕು. ಎಕರೆಗೆ 50 ಕೆಜಿ ಉತ್ತಮ ಗುಣಮಟ್ಟದ ಬೀಜ ಬಳಸಿ.
ಎಕರೆಗೆ 50 ಕೆಜಿಯಂತೆ ಉತ್ತಮ ಗುಣಮಟ್ಟದ ಸಾಂಪ್ರದಾಯಿಕ ಸ್ಥಳೀಯ ಬೀಜವನ್ನು ಬಳಸಬೇಕು. ಅದಕ್ಕೂ ಮುಂಚೆ ಬೀಜದ ಮೊಳಕೆ ಪರೀಕ್ಷೆ ಮಾಡಿದರೆ ಇನ್ನೂ ಉತ್ತಮ. ಹಸಿರೆಲೆ ಗೊಬ್ಬರವನ್ನು ಜಮೀನಿಗೆ ಬಳಸುವ ರೂಢಿಯನ್ನು ಬೆಳೆಸಿಕೊಳ್ಳಬೇಕು. ಮನೆಯಲ್ಲಿ ಒಂದು ಎರೆಹುಳು ತೊಟ್ಟಿ ನಿರ್ಮಿಸಿಕೊಂಡು ಕೃಷಿ ತ್ಯಾಜ್ಯಗಳೆಂದರೆ ಎರೆಹುಳು ಗೊಬ್ಬರವನ್ನು ತಯಾರಿಸಿಕೊಂಡು ಜಮೀನಿಗೆ ಬಳಸಿ.
ಪಟ್ಟಿ ಬೆಳೆ ಅಥವಾ ಬಾರ್ಡರ್ ಕ್ರಾಪ್.
ಪಕ್ಕದ ಜಮೀನಿನಿಂದ ಬರುವ ಕೀಟಗಳನ್ನು ತಡೆಗಟ್ಟಲು ಹಾಗೂ ಗಾಳಿಯ ವೇಗವನ್ನು ತಡೆಯಲು ಜಮೀನಿನ ಸುತ್ತಲೂ 3 ಸಾಲು ಜೋಳದ ಪಟ್ಟಿ ಬೆಳೆ ಅಥವಾ ಬಾರ್ಡರ್ ಕ್ರಾಪ್ ಅನ್ನು ಹಾಕುವುದು.
ಗೊಡ್ಡು ಸಾಲು ಅಥವಾ ದೋಣಿ ಸಾಲು.
ಪ್ರತಿ 10 ಸಾಲಿನ ನೆಲಗಡಲೆ ಮುಖ್ಯ ಬೆಳೆಯಲ್ಲಿ ಒಂದು ಗೊಡ್ಡು ಸಾಲು ಅಥವಾ ಡೆಡ್ ಫರೋ ತೆಗೆದು ಪಕ್ಕದಲ್ಲಿ ತೊಗರಿ ಬಿತ್ತನೆ ಮಾಡುವುದರಿಂದ ಮಣ್ಣಿನ ತೇವಾಂಶ ಹೆಚ್ಚುವುದರ ಜೊತೆಗೆ ತೊಗರಿಯಿಂದ ಉತ್ತಮ ಆದಾಯ ಪಡೆಯಬಹುದಾಗಿದೆ.
ಖಾಲಿ ಜಾಗ ಭರ್ತಿ ಅಥವಾ ಗ್ಯಾಪ್ ಫಿಲ್ಲಿಂಗ್ ಮಾಡಿ.
ಅಂತರ್ ಬೆಳೆಯಾಗಿ ಅಲಸಂದಿ, ಎಳ್ಳು ಹಾಗೂ ಸಾಸಿವೆಯನ್ನು ಹಾಕಬೇಕು. ಆ ಮೂಲಕ ಮುಖ್ಯ ಬೆಳೆಯಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಅಂತರ್ಬೆಳೆಯಿಂದ ಆದಾಯ ಬರುವುದು. ಅಲ್ಲದೆ ಅಲಸಂದಿಯು ಗಾಳಿಯಲ್ಲಿರುವ ಸಾರಜನಕವನ್ನು ಹೀರಿ ಭೂಮಿಗೆ ಬಿಡುವುದರಿಂದ ಹೆಚ್ಚಿನ ಇಳುವರಿ ಸಾಧ್ಯವಾಗುವುದು. ಒಂದು ವೇಳೆ ಮುಖ್ಯ ಬೆಳೆಯನ್ನು ಬಿತ್ತಿದ ನಂತರ ಅಲ್ಲಲ್ಲಿ ಖಾಲಿ ಜಾಗ ಕಂಡುಬಂದರೆ ಅದನ್ನು ರಾಗಿ ಅಥವಾ ಅಲಸಂದಿ ಅಥವಾ ಹರಳು ಇತ್ಯಾದಿಗಳಿಂದ ನಾಟಿ ಮಾಡಿ ಭರ್ತಿ ಮಾಡಬೇಕು ಮತ್ತು ಆ ಮೂಲಕ ರೋಗ ಬಾರದಂತೆ ತಪ್ಪಿಸಬಹುದಾಗಿದೆ.
ಎಕರೆಗೆ 2 ಕ್ವಿಂಟಲ್ ಜಿಪ್ಸಮ್ ಬಳಸಿ.
ಕಾಯಿಗಳ ಸಂಖ್ಯೆ, ಗಾತ್ರ, ತೂಕ ಮತ್ತು ಗಿಡಗಳ ಬೆಳವಣಿಗೆಗೆ ಸಹಕಾರಿಯಾಗಲು ಉಳುಮೆ ಹಾಗೂ ಗಿಡಗಳು ಹುಳು ಕಟ್ಟುವ ಸಮಯದಲ್ಲಿ ಎಕರೆಗೆ 2 ಕ್ವಿಂಟಲ್ನಷ್ಟು ಜಿಪ್ಸಮ್ ಅನ್ನು ಮಣ್ಣಿಗೆ ಸೇರಿಸುವುದು.
ಬದುಗಳ ಮೇಲೆ ಜೈವಿಕ ಸಸ್ಯ ಸಂರಕ್ಷಣಾ ಗಿಡಗಳ ನಾಟಿ.
ಜೈವಿಕ ಸಸ್ಯ ಸಂರಕ್ಷಣೆಯಲ್ಲಿ ಬದುಗಳ ಮೇಲೆ ಗೊಬ್ಬರದ ಗಿಡ, ಸೀಮಂತಂಗಡಿ, ಬೇವು, ಸುಬಾಬುಲ್, ಅಗಸೆ, ಹೆಬ್ಬೇವು ಇತ್ಯಾದಿ ಗಿಡಗಳನ್ನು ಬೆಳೆಸುವುದು.
ಲಿಂಗಾಕರ್ಷಕ ಬುಟ್ಟಿಗಳು.
ಕೀಟಗಳ ಸಾಂದ್ರತೆಯನ್ನು ತಿಳಿಯಲು ಲಿಂಗಾಕರ್ಷಕ ಬುಟ್ಟಿಗಳು ಅಥವಾ ಫಿರಾಮಿನ್ ಟ್ರಾಪ್ ಅನ್ನು ಬಳಸುವುದು. ಸಂಖ್ಯೆ ಹೆಚ್ಚಿದ್ದರೆ ಸಸ್ಯ ಕಷಾಯವನ್ನು ಬಳಸಿ ನಿಯಂತ್ರಿಸುವುದು. ಅಲ್ಲದೆ ಸಣ್ಣ ಕೀಟಗಳ ಹಾವಳಿ ಬಗ್ಗೆ ತಿಳಿಯಲು ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಸ್ ಅನ್ನು ಬಳಸುವುದು.
ಸಾರಾಮೃತವಾಗಿ ಜೀವಾಮೃತ ಅಥವಾ ಪಂಚಗವ್ಯ ಬಳಸಿ.
ಮಣ್ಣಿಗೆ ಮೃಷ್ಟಾನ್ನ ಭೋಜನವನ್ನು ನೀಡಲು ಸಾರಾಮೃತವಾಗಿ ಜೀವಾಮೃತವನ್ನು ಪಂಚಗವ್ಯ ಮಾಡಿ ಬಳಸುವುದು. ಹೆಚ್ಚಿನ ಮಾಹಿತಿ ಈ ಬಗ್ಗೆ ತಿಳಿದು ಭೂಮಿಗೆ ಸೇರಿಸುವುದು.
ಇತರೆ ಜೀವನಾಧಾರ ಚಟುವಟಿಕೆಗಳನ್ನು ಮಾಡುವುದು.
ಮಳೆಯಾಶ್ರಿತ ರೈತನು ಕೃಷಿಗೆ ಹೊಂದಿಕೊಂಡು ಕುರಿ, ಕೋಳಿ ಹಾಗೂ ಹಸು ಎಮ್ಮೆಗಳನ್ನು ಸಾಕುವುದರಿಂದ ಕೃಷಿ ಚಟುವಟಿಕೆಗೆ ಬೇಕಾಗುವ ಸಂಪನ್ಮೂಲಗಳು ಸಿಗುವುದರ ಜೊತೆಗೆ ಸಹಾಯಕ ಆದಾಯವನ್ನು ನೀಡುವುದು.
ಮಣ್ಣಿಗೂ ಜೀವವಿದೆ, ಸಜೀವ ಮಣ್ಣು.
ಮಣ್ಣಿನ ಆರೋಗ್ಯದ ಕಡೆಗೆ ಗಮನ ನೀಡಿ. ಮಣ್ಣಿಗೂ ಜೀವವಿದೆ, ಸಜೀವ ಮಣ್ಣು ಎಂದು ಭಾವಿಸಿ ಕೃಷಿ ಪದ್ಧತಿಯಲ್ಲಿ ಬದಲಾವಣೆ ತಂದುಕೊಳ್ಳಿ. ಹೀಗೆ ಸುಸ್ಥಿರ ಬೇಸಾಯ ಪದ್ಧತಿ ಎನ್ನುವಂಥದ್ದು ಪ್ರಸ್ತುತದ ಪರಿಸ್ಥಿತಿಯಲ್ಲಿ ರೈತನಿಗೆ ತನ್ನ ಭೂಮಿಯ ಆರೋಗ್ಯವನ್ನು ಕಾಪಾಡಿಕೊಂಡು ಹೋಗುವುದರ ಜೊತೆಗೆ ಕಡಿಮೆ ಖರ್ಚಿನಲ್ಲಿ ಪರಿಸರಾತ್ಮಕ ಅಸಮತೋಲನಕ್ಕೆ ಹೊಂದಿಕೊಳ್ಳಲು ಇದೊಂದು ಸುವರ್ಣ ಅವಕಾಶವಾಗಿದ್ದು, ಭವಿಷ್ಯದ ಜನತೆಯನ್ನು ಆರೋಗ್ಯವಂತ ಜೀವನವನ್ನು ನಡೆಸುವ ದೃಷ್ಟಿಯಿಂದಲೂ ಪರಿಣಾಮಕಾರಿ ಸಾಂಪ್ರದಾಯಿಕ ಪದ್ಧತಿಯಾಗಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ನೀನಾದರೆ ಜೈವಿಕ ಕೃಷಿಕ, ನಿನ್ನ ಭೂಮಿ ಉಳಿಯುವುದು ಕೊನೆಯ ತನಕ ಎಂಬ ಮಾತಿಗೆ ಸುಸ್ಥಿರ ಬೇಸಾಯ ಕೃಷಿ ಪದ್ಧತಿಯು ಒಣಭೂಮಿ ವ್ಯವಸಾಯ ಹಾಗೂ ಮಳೆಯಾಶ್ರಿತ ಭೂಮಿಗೆ ರೂಢಿಸಿರುವ ಅಮೃತದಂತಿರುತ್ತದೆ. ಇಲ್ಲಿ ಹೆಚ್ಚು ನೆಲಗಡಲೆ ಕೃಷಿ ಪದ್ಧತಿಯ ಬಗ್ಗೆ ಮಾತನಾಡಿದ್ದರೂ ಹೆಚ್ಚಿನ ಕ್ರಮಗಳು ಎಲ್ಲ ಬೆಳೆಗಳಿಗೆ ಅನ್ವಯವಾಗುವುದು ಹಾಗೂ ಕೆಲವೊಂದು ಬದಲಾವಣೆ ಮಾಡಿಕೊಂಡು ಬೆಳೆಗಳನ್ನು ಬೆಳೆದರೆ ನಿಜವಾದ ಹಸಿರು ಕ್ರಾಂತಿಯಾಗುವುದು. ಎಲ್ಲ ರೈತರಿಗೆ ಈ ವಿಡಿಯೋವನ್ನು ಅರ್ಪಿಸುತ್ತಾ ಬದಲಾವಣೆಯ ನಿರೀಕ್ಷೆಯೊಂದಿಗೆ ಧನ್ಯವಾದಗಳು.
ಈ ಮಾಹಿತಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್.